ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಹನುಮಾನ್ ಉತ್ತರಿಸಿದ, ಮಗು, ಮೊದಲನೆಯದು ಕೃತಯುಗ. ಆಧ್ಯಾತ್ಮಿಕ ಅನ್ವೇಷಣೆ ಸಾಧನೆಗಳೇ ಆ ಯುಗದಲ್ಲಿ ಸರ್ವಸ್ವವಾಗಿತ್ತು. ಆ ಯುಗದಲ್ಲಿ ಬೇರಾವ ಕರ್ಮವೂ ಇರಲಿಲ್ಲವಾದ್ದರಿಂದ ಅದನ್ನು ಕೃತಯುಗ ಎಂದು ಕರೆಯಲಾಯಿತು. ಎಲ್ಲರೂ ಬ್ರಹ್ಮಜ್ಞಾನ ಹೊಂದಿದ್ದರು. ಆದ್ದರಿಂದ ಮಾನವನ ಪಾಲಿಗೆ ಬೇರಾವ ಕರ್ತವ್ಯಗಳು ಇರಲಿಲ್ಲ. ಧರ್ಮ ಪರಿಪೂರ್ಣವಾದದ್ದು. ಹಾಗೆಯೇ ಮಾನವನ ಶರೀರವು ನ್ಯೂನತೆಗಳಿಂದ ಮುಕ್ತವಾದದ್ದು. ಕೃತಯುಗದ ಪ್ರಾರಂಭದಲ್ಲಿ ಇದ್ದ ಸ್ಥಿತಿ ಇದು. ಆದರೆ ಕಾಲ ಮುಂದುವರಿದಂತೆ ಅವನತಿ ಪ್ರಾರಂಭವಾಯಿತು. ಕೃತಯುಗದಲ್ಲಿ ದೇವತೆಗಳಾಗಲಿ ಅಸುರರಾಗಲಿ ಇರಲಿಲ್ಲ ಹಾಗೂ ಸ್ವರ್ಗೀಯ ಕಾಯಗಳು ಇರಲಿಲ್ಲ. ರೋಗ ರುಜಿನಗಳಿರಲಿಲ್ಲ, ಮರಣ ಇರಲಿಲ್ಲ, ದ್ವೇಷ ಇರಲಿಲ್ಲ, ಮೋಸ ವಂಚನೆಗಳು ಇರಲಿಲ್ಲ, ಯಾವುದೇ ರೀತಿಯ ಭಯಭೀತಿಗಳೂ ಇರಲಿಲ್ಲ. ಜನರೆಲ್ಲರೂ ಬ್ರಹ್ಮಜ್ಞಾನಿಗಳಾಗಿದ್ದರು ಹಾಗೂ ಪರಮಾನಂದ ಸ್ಥಿತಿಯಲ್ಲಿರುತ್ತಿದ್ದರು. ನಾರಾಯಣನು ಶ್ವೇತವರ್ಣದಿಂದ ಪ್ರಕಾಶಿಸುತ್ತಿದ್ದ. ಎಲ್ಲರ ಹೃದಯಗಳಲ್ಲಿ ಪ್ರಕಾಶಮಾನನಾಗಿರುತ್ತಿದ್ದ ಪರಮಾತ್ಮನನ್ನು ಎಲ್ಲ ಜಾತಿಯವರು ಪೂಜಿಸುತ್ತಿದ್ದರು. ಸತ್ವ, ರಜಸ್ಸು ಮತ್ತು ತಮಸ್ಸು ಮೊದಲಾದ ಗುಣಗಳು ಇರಲಿಲ್ಲ. ಕೃತಯುಗದ ನಂತರ ಬಂದದ್ದು ತ್ರೇತಾಯುಗ. ಈ ಯುಗದಲ್ಲಿ ಕಾಲು ಭಾಗದಷ್ಟು ಧರ್ಮವು ಗ್ಲಾನಿಯಾಯಿತು. ನಾರಾಯಣನು ಕೆಂಪು ವರ್ಣದಿಂದ ಪ್ರಕಾಶಗೊಂಡ. ಈ ಯುಗದಲ್ಲಿ ಜನರು ಪ್ರಾಮಾಣಿಕರಾಗಿದ್ದರು, ದೃಢವಾದ ಕರ್ತವ್ಯ ಪ್ರಜ್ಞೆ ಹೊಂದಿದ್ದರು. ತ್ರೇತಾಯುಗದಲ್ಲಿ ಯಜ್ಞಗಳ ಆಚರಣೆ ಪ್ರಾರಂಭವಾಯಿತು. ಬಲಿ ಕೊಡುವ ಆಚರಣೆ ಆರಂಭವಾಯಿತು. ಜನರು ಇಂದ್ರಿಯಗಳನ್ನು ನಿಗ್ರಹಿಸಿ ಧರ್ಮವನ್ನು ಪಾಲಿಸುತ್ತಿದ್ದರು. ಈ ಯುಗದಲ್ಲಿ ಸತ್ವಗುಣ ಪ್ರಧಾನವಾಗಿತ್ತು. ಮುಂದಿನದು ದ್ವಾಪರಯುಗ. ಈ ಯುಗದಲ್ಲಿ ಅರ್ಧದಷ್ಟು ಧರ್ಮ ಗ್ಲಾನಿಯಾಯಿತು. ನಾರಾಯಣನು ಹೊಂಬಣ್ಣದಿಂದ ಪ್ರಕಾಶಿತನಾದ. ಅಲ್ಲಿಯವರೆಗೆ ಒಂದೇ ಒಂದು ವೇದವಿತ್ತು. ದ್ವಾಪರದಲ್ಲಿ ವೇದವನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಯಿತು. ಏಕೆಂದರೆ ಈ ಯುಗದಲ್ಲಿ ಎಲ್ಲ ಜನರು ವೇದವನ್ನು ಅಧ್ಯಯನ ಮಾಡುವ ಸಮಾನತೆಯನ್ನು ಹೊಂದಿರಲಿಲ್ಲ. ಎಲ್ಲರೂ ಬ್ರಹ್ಮಜ್ಞಾನವನ್ನು ಪಡೆಯುವ ಅಪೇಕ್ಷೆ ಹೊಂದಿರಲಿಲ್ಲ. ಒಂದೇ ಒಂದು ವೇದ ಆಗಿರಲಿ, ವೇದಗಳ ಒಂದು ಶ್ಲೋಕವನ್ನು ಓದದ ಜನರಿದ್ದರು. ಜನರಲ್ಲಿ ಪ್ರಾಮಾಣಿಕತೆ ಕಡಿಮೆಯಾಗಿತ್ತು.
ರೋಗ ರುಜಿನಗಳು ಅವರನ್ನು ಬಾಧಿಸುತ್ತಿದ್ದವು. ಜನರು ಲೌಕಿಕ ಭೋಗಾಪೇಕ್ಷೆಗಳಲ್ಲಿ ಮಗ್ನರಾಗಿದ್ದರು. ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಯಜ್ಞಗಳನ್ನು ಮಾಡುತ್ತಿದ್ದರು, ಬಲಿಗಳನ್ನು ಅರ್ಪಿಸುತ್ತಿದ್ದರು. ಭೀಮ, ಕಲಿಯುಗದಲ್ಲಿ ಧರ್ಮದಲ್ಲಿ ಕಾಲು ಭಾಗ ಮಾತ್ರ ಇರುವುದು. ನಾರಾಯಣನು ನೀಲಮೇಘ ವರ್ಣದಲ್ಲಿ ಪ್ರಕಾಶಿತನು. ತಮೋಗುಣ ಈ ಯುಗದ ಪ್ರಧಾನ ಗುಣ. ಕ್ಷಾಮ ಬರಗಳು ಸಂಭವಿಸುತ್ತವೆ. ರೋಗ ರುಜಿನಗಳು ಜೀವನವನ್ನು ಅಸಹನೀಯವಾಗಿಸುತ್ತದೆ. ಜನರ ಬದುಕು ಶೋಚನೀಯವಾಗುತ್ತದೆ. ಕಲಿಯುಗವು ಮುಂದುವರಿದಂತೆ ಮತ್ತಷ್ಟು ಧರ್ಮಗ್ಲಾನಿಯಾಗುವುದು. ನೈತಿಕತೆ ಅಧೋಗತಿಯನ್ನು ಹೊಂದುವುದು. ಕಲಿಯುಗವು ಸದ್ಯದಲ್ಲೇ ಹುಟ್ಟಲಿದೆ. ಚಿರಂಜೀವಿಗಳು ಕಾಲದ ಬದಲಾವಣೆಗನುಗುಣವಾಗಿ ಹೊಂದಿಕೊಳ್ಳುವರು. ಭೀಮ, ನನ್ನ ಹಿಂದಿನ ರೂಪವನ್ನು ಕಾಣುವ ಬಯಕೆ ಯಾಕೆ? ನಿನಗೇಕೆ ಅಂತ ಆಸೆ? ನಿನಗೆ ಶುಭವಾಗಲಿ, ಹೋಗಿ ಬಾ ಭೀಮಸೇನ. ಭೀಮ ಕೇಳಿಕೊಂಡ, ನಿನ್ನ ಆ ದಿವ್ಯ ರೂಪದ ದರ್ಶನ ಪಡೆಯದೆ ನಾನು ಹಿಂದಿರುಗಲಾರೆ. ನನ್ನಿಂದ ನಿಜಕ್ಕೂ ನೀನು ಸಂತುಷ್ಟನಾಗಿದ್ದಲ್ಲಿ ಭಯಭಕ್ತಿ ಹುಟ್ಟಿಸುವ ಆ ನಿನ್ನ ಸ್ಫೂರ್ತಿದಾಯಕ ರೂಪವನ್ನು ನಾನು ಕಾಣುವ ದಿವ್ಯ ದೃಷ್ಟಿಯನ್ನು ಅನುಗ್ರಹಿಸು. ಭೀಮನ ಮಾತುಗಳಿಂದ ನಸುನಕ್ಕ ಹನುಮಾನ್ ಸಾಗರೋಲ್ಲಂಘನ ಮಾಡಿದಾಗಿನ ರೂಪವನ್ನು ತೋರಿಸಿದ. ಅವನ ಮೈಕಟ್ಟು ಸಪೂರವಾಗಿ ಬೃಹದಾಕಾರ ತಾಳಿತು. ಪರ್ವತದ ಮೇಲೆ ನಿಂತಿದ್ದ ಹನುಮಾನ್ ಒಂದು ಪರ್ವತದ ಮೇಲೆ ಮತ್ತೊಂದು ಪರ್ವತವಿದ್ದಂತೆ ಕಾಣುತ್ತಿದ್ದ. ಅವನ ಕಣ್ಣುಗಳು ಕೆಂಪಗಿದ್ದವು. ಹರಿತವಾದ ಕೋರೆ ಹಲ್ಲುಗಳಿದ್ದವು. ಅವನ ದೇಹವು ಚಿನ್ನದಂತೆ ಹೊಳೆಯುತ್ತಿತ್ತು. ಭೀಮನಿಂದ ಹನುಮಂತನ ಆ ದಿವ್ಯ ರೂಪವನ್ನು ಹೆಚ್ಚು ಕಾಲ ನೋಡಲಾಗಲಿಲ್ಲ. ಅವನು ಕಣ್ಣುಗಳನ್ನು ಮುಚ್ಚಿಕೊಂಡನು. ಹನುಮಾನ್ ಹೇಳಿದ, ಮಗು ಭೀಮ, ನಿನ್ನಿಂದ ನನ್ನ ಈಗಿನ ರೂಪವನ್ನು ಮಾತ್ರ ನೋಡಲು ಸಾಧ್ಯ. ಆದರೆ ನಾನು ಇಷ್ಟ ಬಂದಂತೆ ಬೆಳೆಯಬಲ್ಲೆ, ಹಾಗೆಯೇ ತೃಣರೂಪವನ್ನು ಧರಿಸಬಲ್ಲೆ. ಭೀಮಸೇನ ನಿಬ್ಬೆರಗಾಗಿ ನಿಂತ. ಅವನು ಕೈಮುಗಿದು ವಿನೀತನಾಗಿ ಹೇಳಿದ, ಮಹಾಪ್ರಭು, ನಿನ್ನ ಅನುಗ್ರಹದಿಂದಾಗಿ ಆ ನಿನ್ನ ದಿವ್ಯ ರೂಪವನ್ನು ನಾನು ಕಾಣುವಂತಾಯಿತು. ಈಗ ಇಂದಿನ ರೂಪವನ್ನು ತಾಳು, ನಾನು ಬೆರಗಾಗಿ ಹೋಗಿದ್ದೇನೆ. ಪಯಣವನ್ನು ಮುಂದುವರಿಸುವಂತೆ ಹನುಮಾನ್ ಭೀಮನಿಗೆ ತಿಳಿಸಿದ. ನೀನು ಹಿಡಿದಿರುವ ಈ ದಾರಿ ನಿನ್ನನ್ನು ಸೌಗಂಧಿಕ ಪುಷ್ಪ ಅರಳುವ ಸರೋವರಕ್ಕೆ ಒಯ್ಯುವುದು ಎಂದ ಹನುಮಾನ್.
ಮುಂದುವರಿದು ಮತ್ತಷ್ಟು ವಿವರಗಳನ್ನು ನೀಡಿದನು. ಮಾರ್ಗ ಮಧ್ಯದಲ್ಲಿ ನೀನು ರಾಕ್ಷಸರು ಮತ್ತು ಯಕ್ಷರಿಂದ ರಕ್ಷಿಸುತ್ತಿರುವ ಕುಬೇರನ ಉದ್ಯಾನವನಗಳನ್ನು ಕಾಣುತ್ತೀಯೆ. ಅಲ್ಲಿ ದುಡುಕಿ ಹೂ ಕೀಳುವ ಕೆಲಸ ಮಾಡಬೇಡ. ದೇವತೆಗಳು ಸರ್ವದಾ ಪೂಜನೀಯರು. ಅವರಿಗೆ ಸೂಕ್ತವಾದ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಬೇಕಾದದ್ದು ಮಾನವರ ಕರ್ತವ್ಯ. ಶೌರ್ಯ ಪರಾಕ್ರಮಗಳ ಪ್ರೇರಣೆ ಪ್ರಚೋದನೆಗಳಿಂದಾಗಿ ದುಡುಕದಿರು. ಕ್ಷತ್ರಿಯ ಕುಲಾನುಸಾರವಾಗಿ ನಿನ್ನ ಕರ್ತವ್ಯಗಳನ್ನು ಮರೆಯದಿರು. ಧರ್ಮವನ್ನು ಪಾಲಿಸು. ಬೃಹಸ್ಪತಿಗೆ ಸರಿಸಮನಾದವರಿಗೂ ವಯೋವೃದ್ಧರ ಸೇವೆ ಮಾಡದೆ ಧರ್ಮ ಸೂಕ್ಷ್ಮಗಳನ್ನು, ಅದರ ನಿಜವಾದ ಸ್ವರೂಪವನ್ನು ಗ್ರಹಿಸಲಾಗದು. ಭೀಮಸೇನ, ಧರ್ಮವು ಒಮ್ಮೊಮ್ಮೆ ಅಧರ್ಮದಂತೆ ಕಾಣುತ್ತದೆ, ತೋರಿಕೆಯನ್ನು ಹೊಂದಿರುತ್ತದೆ. ಕೆಲವು ಸಲ ಅಧರ್ಮವು ಧರ್ಮದ ವೇಷಧಾರಿಯಾಗಿರುತ್ತದೆ. ಕೆಲವು ಸಲ ಸೂಕ್ಷ್ಮಗ್ರಾಹಿಗಳಲ್ಲದವರು ಇದರಿಂದ ಗೊಂದಲಕ್ಕೊಳಗಾಗುತ್ತಾರೆ. ಧರ್ಮ ಎಂದರೇನು, ಅಧರ್ಮ ಎಂದರೇನು ಎಂಬುದನ್ನು ಸಮಗ್ರವಾಗಿ ಪ್ರಬುದ್ಧ ಮನಸ್ಸಿನಿಂದ ಗ್ರಹಿಸಬೇಕು, ವಿಚಾರ ಮಾಡಬೇಕು. ಧಾರ್ಮಿಕ ಆಚರಣೆಗಳು ಹಿರಿಮೆ ಘನತೆಯನ್ನು ತಂದುಕೊಡುತ್ತವೆ. ಹನುಮಾನ್ ದೊರೆಗಳ ಕರ್ತವ್ಯಗಳನ್ನು ಕುರಿತು ಭೀಮನಿಗೆ ಉಪದೇಶಿಸಿದನು. ದೊರೆಯು ಹಿರಿಯರಿಂದ, ರುಜುಜೀವಿಗಳಿಂದ, ಮಂತ್ರಿಗಳಿಂದ ಸಲಹೆಗಳನ್ನು ಪಡೆಯಬೇಕು. ಅವನು ಸರಳ ಜೀವನ ನಡೆಸಬೇಕು. ಇಂದ್ರಿಯವನ್ನು ನಿಗ್ರಹಿಸಬೇಕು. ಮಿತಿಯಿಲ್ಲದ ಭೋಗ ಜೀವನ ನಡೆಸುವವನು ಬೇಗ ನಾಶವಾಗುತ್ತಾನೆ. ದುಷ್ಟರನ್ನು ಶಿಕ್ಷಿಸುವುದು, ಶಿಷ್ಟರನ್ನು ರಕ್ಷಿಸುವುದು ದೊರೆಯ ಮುಖ್ಯ ಕರ್ತವ್ಯಗಳು. ದೊರೆಯು ತನ್ನ ಕರ್ತವ್ಯಗಳ ಪಾಲನೆಯಲ್ಲಿ ದಕ್ಷನಾಗಿದ್ದರೆ ಪ್ರಜೆಗಳು ಸುಖವಾಗಿರುತ್ತಾರೆ. ಸೂಕ್ಷ್ಮ ವಿವೇಚನೆಯಿಂದ ಮಾತ್ರ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎನ್ನುವುದನ್ನು ಗುರುತಿಸುವುದು ಸಾಧ್ಯವಾಗುತ್ತದೆ. ದೊರೆಯಾದವನು ನಿರಂತರವಾಗಿ ಬೇಹುಗಾರರಿಂದ ಮಾಹಿತಿಯನ್ನು ಪಡೆಯುತ್ತಿರಬೇಕು. ಮನವೊಲಿಕೆ, ಔದಾರ್ಯ, ವೈರಿಗಳ ಮಧ್ಯೆ ಬಿರುಕು ಮೂಡಿಸುವುದು, ಶಿಕ್ಷೆ ಮತ್ತು ನಿರ್ಲಕ್ಷ್ಯ ಇವು ದೊರೆಯು ಅನುಸರಿಸಬಹುದಾದ ಐದು ಮಾರ್ಗಗಳು. ದೊರೆಯು ವಿವೇಕಿಗಳಿಂದ ಸಲಹೆಯನ್ನು ಪಡೆಯಬೇಕು. ನಿರ್ಧಾರಗಳನ್ನು ಮಾಡಿದ ನಂತರ ದಕ್ಷ ಅಧಿಕಾರಿಗಳ ಮೂಲಕ ಅವನ್ನು ಕಾರ್ಯಗತಗೊಳಿಸಬೇಕು. ಹನುಮಾನನು ದೊರೆಯ ಕರ್ತವ್ಯವೇನು, ಅವುಗಳನ್ನು ನಿರ್ವಹಿಸುವುದು ಹೇಗೆ, ಆಮಿಷಗಳನ್ನು ಹೇಗೆ ನಿವಾರಿಸಿಕೊಳ್ಳುವುದು ಮುಂತಾದವುಗಳ ಬಗ್ಗೆ ವಿವರವಾಗಿ ತಿಳಿಸಿದನು. ಕಡೆಯಲ್ಲಿ ಹೇಳಿದನು, ಭೀಮ, ದೊರೆತನ ಎನ್ನುವುದು ಹೂವಿನ ಹಾಸಿಗೆಯಲ್ಲ, ಅದು ಶ್ರಮದಾಯಕವಾದುದು ಮತ್ತು ನಿಷ್ಕೃಷ್ಟವಾದುದು. ಇಷ್ಟು ಉಪದೇಶಿಸಿದ ನಂತರ ಹನುಮಂತನು ತನ್ನ ಮೊದಲ ರೂಪವನ್ನು ತಾಳಿ ಭೀಮನನ್ನು ಆಲಿಂಗಿಸಿಕೊಂಡನು. ಹನುಮಂತನ ಆಲಿಂಗನದಿಂದ ಭೀಮನಲ್ಲಿ ನವ ಚೈತನ್ಯ ಮೂಡಿದಂತಾಯಿತು. ಇಲ್ಲಿ ತಾನಿರುವುದನ್ನು ಯಾರಿಗೂ ಹೇಳದಿರು ಎಂದು ಹೇಳಿದ ಹನುಮಾನ್, ಏನು ವರಬೇಕೋ ಕೇಳು. ಹಸ್ತಿನಾವತಿಗೆ ಈಗಲೇ ಹೋಗಿ ಧೃತರಾಷ್ಟ್ರನ ಮಕ್ಕಳನ್ನು ಮುಗಿಸಿಬಿಡಲೆ ಅಥವಾ ದುರ್ಯೋಧನನ ಎಡೆಮುರಿ ಕಟ್ಟಿ ನಿನ್ನ ಮುಂದೆ ಬೀಳಿಸಲೆ? ಸಂಕೋಚವಿಲ್ಲದೆ ಹೇಳು ಎಂದನು. ಮಹಾನ್ ಕಪಿಯೇ, ನಿಮ್ಮ ಆಶೀರ್ವಾದ ಒಂದೇ ಸಾಕು ಎಂದ ಭೀಮ. ಭೀಮ, ನೀನು ನಿಜವಾದ ಅಗ್ರೇಸರನಂತೆ ಮಾತನಾಡುತ್ತಿದ್ದೀಯೆ. ಯುದ್ಧ ಕಾಲದಲ್ಲಿ ನಾನು ನಿನಗೆ ನೆರವಾಗುವೆ. ನನ್ನ ಗರ್ಜನೆ ಶತ್ರುಗಳ ಎದೆಯನ್ನು ನಡುಗಿಸುತ್ತದೆ. ನಾನು ಅರ್ಜುನನ ರಥದ ಧ್ವಜಸ್ತಂಭದಲ್ಲಿರುತ್ತೇನೆ ಎಂದು ಹೇಳಿ ಹನುಮಾನ್ ಅದೃಶ್ಯನಾದ. ಭೀಮನು ಕಡಿದಾದ ಹಾದಿಯಲ್ಲಿ ಸಾಗುತ್ತಾ ಸೌಗಂಧಿಕ ಪುಷ್ಪವಿರುವ ಸರೋವರದ ಅನ್ವೇಷಣೆಗೆ ಹೊರಟ. ಹುಲ್ಲನ್ನು ಹಲ್ಲಿನಲ್ಲಿ ಹಿಡಿದು ಮೇಯಲೆಂದು ನಿಂತಿರುವ ಹೆಣ್ಣು ಜಿಂಕೆಗಳ ಮಧ್ಯೆ ಭೀಮನು ನಡೆದ. ಹುಲ್ಲು ಮೇಯುವುದನ್ನು ಮರೆತು ಜಿಂಕೆಗಳು ಅವನನ್ನೇ ನೋಡುತ್ತಾ ನಿಂತು ಬಿಟ್ಟವು. ಅನೇಕ ವನ್ಯಮೃಗಗಳ ಸಿಂಹ, ಕಾಡೆಮ್ಮೆ, ಕಾಡುಹಂದಿ ಆವಾಸಸ್ಥಾನವಾಗಿರುವ ಪರ್ವತವನ್ನು ಹತ್ತಲು ಪ್ರಾರಂಭಿಸಿದ. ಬಲವಾಗಿ ಬೀಸುತ್ತಿರುವ ಗಾಳಿಗೆ ಮರಗಿಡಗಳು ಅಲ್ಲಾಡುತ್ತಿದ್ದವು. ತಮ್ಮ ತಲೆಯನ್ನೇ ಬಾಗಿಸಿ ಭೀಮನನ್ನು ಸ್ವಾಗತಿಸುವಂತೆ ಮುಂದೆ ಸಾಗುತ್ತಿದ್ದ ಭೀಮನಿಗೆ ಸ್ವಲ್ಪವೂ ಆಯಾಸವೆನಿಸಲಿಲ್ಲ. ದ್ರೌಪದಿಯ ಮಾತುಗಳೇ ಅವನಲ್ಲಿ ಶಕ್ತಿ ತುಂಬಿದ್ದವು. ಸೂರ್ಯನು ದಿಗಂತದ ಅಂಚಿಗೆ ಸರಿದಾಗ ಭೀಮನಿಗೆ ಚಿನ್ನದಂತೆ ಹೊಳೆಯುತ್ತಿರುವ ತಾವರೆಗಳಿಂದ ತುಂಬಿದ ಸರೋವರವು ಗೋಚರಿಸಿತು. ಭೀಮನು ಸೌಗಂಧಿಕ ಪುಷ್ಪಗಳಿರುವ ಸರೋವರದ ಬಳಿಗೆ ಬಂದು ನಿಂತನು. ಸೌಗಂಧಿಕ ಪುಷ್ಪಗಳು ಪ್ರತಿಯೊಂದು ಬಾಲ ಸೂರ್ಯನಂತೆ ಕಂಗೊಳಿಸುತ್ತಿದ್ದವು. ಆ ದೃಶ್ಯವನ್ನು ಕಂಡು ಭೀಮನು ಪುಳಕಿತನಾದನು. ಆ ಕ್ಷಣವೇ ಅವನು ತನ್ನ ಮನೋವೇದಿಕೆಯಲ್ಲಿ ಸೌಗಂಧಿಕ ಪುಷ್ಪಮಾಲೆಯನ್ನು ದ್ರೌಪದಿಯ ಕೊರಳಿಗೆ ಹಾಕಿದನು. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.